Chiku TV.
ಬುದ್ಧಿವಂತ ಕೋತಿಗಳು. ಎಷ್ಟೋ ವರ್ಷಗಳ ಹಿಂದಿನ ಮಾತು. ಒಂದು ಕಾಡಿನಲ್ಲಿ ಗೋಳು ಮತ್ತು ಬೋಳು ಹೆಸರಿನ ಎರಡು ಕೋತಿಗಳು ಇರುತ್ತವೆ. ಇಬ್ಬರು ತಮ್ಮನ್ನು ತಾವೇ ಬುದ್ಧಿವಂತರಂತ ತಿಳಿದುಕೊಳ್ಳುತ್ತಿದ್ದವು ಮತ್ತು ತಮ್ಮ ಬುದ್ಧಿಯ ಮೇಲೆ ಅವುಗಳಿಗೆ ತುಂಬಾ ದಿಮಾಕು ಇತ್ತು. ಒಂದು ದಿನ ಇಬ್ಬರು ಎಲ್ಲಿಗೋ ಹೊರಟಿದರು. ಆವಾಗ ರಸ್ತೆಯಲ್ಲಿ ಒಂದು ಬಾವಿಯನ್ನು ನೋಡಿದರು. ಮತ್ತೆ ಇಬ್ಬರು ಅದರ ಹತ್ತಿರ ಹೋಗಿ ನೋಡಿದರು.
ಅರೆ ಯಾರ್, ಇದರಲ್ಲಿ ಮೊಸಳೆ ಬಿದ್ದಿದೆ. ಈ ಮುಗ್ಧ ಪ್ರಾಣಿ ಎಂಥ ತೊಂದರೆಯಲ್ಲಿ ಇದೆ, ಅದನ್ನು ನಾವು ಉಳಿಸಬೇಕು. ಅರೆ, ಒಂದು ನಿರ್ದೋಷ ಪ್ರಾಣಿ ಬಾವಿಯಲ್ಲಿ ಬಿದ್ದಿದೆ, ನಾವು ಅದಕ್ಕೆ ತಕ್ಷಣ ಸಹಾಯ ಮಾಡಬೇಕು. ಅರೆ ಯಾರ್, ಬಾವಿಯಲ್ಲಿ ಹೇಗೆ ಬಿದ್ದಿದೆ ನನಗೆ ತಿಳಿಯುತ್ತಿಲ್ಲ. ಅರೆ, ಅನ್ಸುತ್ತೆ ಅದು ತಪ್ಪಾಗಿ ಬಿದ್ದಿರಬೇಕು. ಅದನ್ನು ಉಳಿಸಕ್ಕೆ ಒಂದು ಉಪಾಯ ಮಾಡಬೇಕು.
ಈ ತರಹ ಗೋಳು ಮತ್ತು ಬೋಳು ಅದನ್ನು ಉಳಿಸೋ ದಾರಿ ಯೋಚನೆ ಮಾಡುತ್ತಾರೆ. ಆಗ ಗೋಳು ತಲೆಯಲ್ಲಿ ಒಂದು ವಿಚಾರ ಬರುತ್ತೆ. ಒಂದು ಗಿಡದ ದೊಡ್ಡ ತುಂಡು ತಂದು ಬಾವಿಯಲ್ಲಿ ಹಾಕಿದ್ರೆ ಇದರ ಸಹಾಯದಿಂದ ಮೊಸಳೆ ಬಾವಿಯಿಂದ ಹೊರಬರುತ್ತೆ.
ಅರೆ ಯಾರ್, ನನ್ನ ವಿಚಾರ ಸರಿಯಾಗಿದೆ. ಹತ್ತಿರದಲ್ಲಿ ಬಿದ್ದಿರುವ ಮರದ ತುಂಡನ್ನು ತಂದು ಬಾವಿಯಲ್ಲಿ ಹಾಕುತ್ತೇನೆ. ನಿನ್ನ ವಿಚಾರ ಕೆಟ್ಟದಾಗಿದೆ. ಆ ಮರದ ಕಟ್ಟಿಗೆಯಿಂದ ಮುಗ್ಧ ಪ್ರಾಣಿ ಹೊರಗೆ ಬರುವುದಿಲ್ಲ. ಅರೆ ಯಾರ್, ನಿನಗೆ ನನಗಿಂತ ಬುದ್ಧಿ ಜಾಸ್ತಿ ಇದೆಯಾ? ಆ ನೋಡು, ಆ ಕಟ್ಟಿಗೆಯನ್ನು ಹಾಕುತ್ತೇನೆ, ಅದರಿಂದ ಹೊರಗೆ ಬರುತ್ತೆ.
ಇಬ್ಬರು ವಾದ ಮಾಡುತ್ತಾರೆ. ಆಗ ಅಲ್ಲಿಗೆ ಒಂದು ಆನೆ ಬರುತ್ತೆ. ಅದು ಗೋಳು ಮತ್ತು ಬೋಳುಗೆ ಕೇಳುತ್ತೆ, ನೀವಿಬ್ಬರು ಇಲ್ಲಿ ಏನು ಮಾಡುತ್ತಿದ್ದೀರಾ?
ನಾನು ಬಾವಿಯಲ್ಲಿ ಬಿದ್ದ ಮೊಸಳೆಯನ್ನು ಉಳಿಸೋಕೆ ಯೋಚಿಸ್ತಾ ಇದ್ದೀನಿ.
ಮೊಸಳೆ ಬಾವಿಯಲ್ಲಿ ಬಿದ್ದಿರಲ್ಲ, ಮತ್ತೆ ಅದನ್ನು ಬಾವಿಯಲ್ಲಿ ಹಾಕಿರುತ್ತಾರೆ. ಅದು ಮಾಡಿರುವ ಕರ್ಮಕ್ಕೆ ಶಿಕ್ಷೆ ಕೊಟ್ಟಿದ್ದಾರೆ. ಅದು ಅರಣ್ಯದಲ್ಲಿ ತುಂಬಾ ಅತ್ಯಾಚಾರ ಮಾಡಿದೆ. ಅದರ ಗಾಬರಿಯಿಂದ ಅದನ್ನು ಬಾವಿಯಲ್ಲಿ ಹಾಕಿದ್ದಾರೆ.
ನಾನದನ್ನು ಒಪ್ಪಿಕೊಳ್ಳುವುದಿಲ್ಲ. ಯಾವುದೋ ಕೆಟ್ಟ ಕೆಲಸಕ್ಕಾಗಿ ಬಾವಿಯಲ್ಲಿ ಹಾಕಿ ಶಿಕ್ಷೆ ಕೊಡೋಕ್ಕಾಗುತ್ತಾ? ನಾನಂತೂ ಈ ಮುಗ್ಧ ಮೊಸಳೆಯನ್ನು ಸಾಯೋದನ್ನು ನೋಡೋಕೆ ಆಗಲ್ಲ. ಎಲ್ಲ ಪ್ರಾಣಿಗಳನ್ನು ಉಳಿಸೋದು ನಮ್ಮ ಕರ್ತವ್ಯವಾಗಿದೆ.
ಮೊಸಳೆಯನ್ನು ಸಾಯಿಸುವ ಸಲುವಾಗಿ ಬಾವಿಯಲ್ಲಿ ಯಾರೂ ಹಾಕಿಲ್ಲ, ಮತ್ತೆ ಅದಕ್ಕೆ ಶಿಕ್ಷೆ ಕೊಟ್ಟಿದ್ದಾರೆ. ಈ ಥರ ಗೋಳು ಮತ್ತು ಬೋಳು ಆನೆಯ ಮಾತು ಕೇಳಿದರು. ಆದರೆ ಇಬ್ಬರು ತಮ್ಮ ತಮ್ಮ ಬುದ್ಧಿಯನ್ನು ತೋರಿಸಿಕೊಳ್ಳಲು ಬೇರೆ ಬೇರೆ ಆಲೋಚನೆ ಮಾಡಿದರು. ಮತ್ತೆ ಮೊಸಳೆಯನ್ನು ಬಾವಿಯಲ್ಲಿ ಹಾಕುವ ಶಿಕ್ಷೆಯನ್ನು ತಪ್ಪು ತಿಳಿದರು. ಈ ತರಹ ಯೋಚನೆಗಳು ನನಗೆ ಯಾವ ರೀತಿಯಿಂದ ಬದಲಾವಣೆ ಇಲ್ಲ. ಈ ಮಾತು ಹೇಳಿ ಆನೆ ಅಲ್ಲಿಂದ ಹೋಗುತ್ತಾ ಹೇಳುತ್ತೆ, ಏನು ಹೆಜ್ಜೆ ಹಾಕುತ್ತೀರೋ ಅದನ್ನು ತುಂಬಾ ವಿಚಾರ ಮಾಡಿ ಹಾಕಿ.
ಗೋಳು ಬಾವಿಯಲ್ಲಿ ಕಟ್ಟಿಗೆ ಹಾಕುತ್ತಾನೆ. ಆದರೆ ಅದರಿಂದ ಮೊಸಳೆ ಬಾವಿಯಿಂದ ಹೊರಬರಲಿಲ್ಲ.
ಅರೇ, ನನಗಂತೂ ಇದು ಮೊದಲಿನಿಂದೇ ಗೊತ್ತಿತ್ತು, ಆ ಕಟ್ಟಿಗೆಯಿಂದ ಮೊಸಳೆ ಹೊರಗೆ ಬರುವುದಿಲ್ಲ ಅಂತ. ಆದ್ರಿಂದ ನಾನು ಹಗ್ಗ ತಂದಿದ್ದೇನೆ. ಇದರಿಂದ ಅದನ್ನು ಕಟ್ಟಿ ಹೊರಗೆ ತೆಗೆಯುತ್ತೇನೆ.
ಗೋಳು ಬಾವಿಯಲ್ಲಿ ಇಳಿಯೋದಕ್ಕೆ ಚಿಂತಿಸುತ್ತಾನೆ. ಆಗ ಅಲ್ಲಿಗೆ ಮೇಕೆ ಬರುತ್ತೆ. ಗೋಳು ಮತ್ತು ಬೋಳುಗೆ ಕೇಳುತ್ತೆ, ನೀವಿಬ್ಬರು ಮೊಸಳೆಯನ್ನು ಉಳಿಸೋಕೆ ಯಾಕೆ ಪ್ರಯತ್ನಿಸುತ್ತಿದ್ದೀರಾ? ಆ ಮೊಸಳೆ ನನ್ನ ಮಕ್ಕಳನ್ನೂ ತಿಂದಿದೆ. ಕಾಡಿನಲ್ಲಿ ಎಲ್ಲ ಪ್ರಾಣಿಗಳ ಮೇಲೆ ದಾಳಿ ಮಾಡಿದೆ. ಅದರಿಂದ ಅದಕ್ಕೆ ಬಾವಿಯಲ್ಲಿ ಹಾಕುವ ಶಿಕ್ಷೆಯನ್ನು ನೀಡಿದ್ದಾರೆ. ನೀವು ಏನಾದರೂ ಅದನ್ನು ಉಳಿಸಿದ್ರೆ ಅದು ಖಂಡಿತವಾಗಿ ಮತ್ತೆ ಅರಣ್ಯದಲ್ಲಿ ಗಲಾಟೆ ಮಾಡುತ್ತೆ.
ನಾನು ತುಂಬ ಬುದ್ಧಿವಂತ ಇದ್ದೇನೆ, ನನಗೆ ಜಾಸ್ತಿ ಹೇಳೋ ಅವಶ್ಯಕತೆ ಇಲ್ಲ. ಬಾವಿಯಲ್ಲಿ ಹಾಕಿ ಯಾರಿಗಂತೂ ಈ ಥರ ಶಿಕ್ಷೆ ಕೊಡೋದಿಲ್ಲ. ಹಾ ಹಾ, ನೀನು ನಿನ್ನ ಕೆಲಸ ಮಾಡು.
ಮೇಕೆ ಬೇಜಾರಾಗಿ ಅಲ್ಲಿಂದ ಹೋಗುತ್ತೆ. ಆದರೆ ಅದಕ್ಕೆ ಇರಕ್ಕಾಗ್ಲಿಲ್ಲ. ಮತ್ತೆ ಸ್ವಲ್ಪ ಸಮಯದ ನಂತರ ಮತ್ತೆ ತಿರುಗಿ ಬರುತ್ತೆ. ಗೋಳು ಮತ್ತು ಬೋಳುಗೆ ತಿಳಿಸುತ್ತದೆ, ಒಂದು ವೇಳೆ ಮೊಸಳೆಯನ್ನು ಬಾವಿಯಿಂದ ತೆಗೆಯುವ ಉದ್ದೇಶ ಬದಲಾಯಿಸಿಕೊಳ್ಳಿ ಅಂತ. ನೋಡಿರಿ, ದಯವಿಟ್ಟು ಮೊಸಳೆಯನ್ನು ಉಳಿಸುವ ಪ್ರಯತ್ನಂತೂ ಮಾಡಬೇಡಿ. ಅದಕ್ಕೆ ಅದರ ಶಿಕ್ಷೆ ಪೂರ್ತಿಯಾಗೋಕೆ ಬಿಡಿ.
ಇದು ತುಂಬ ಪರಿಶಾನದಲ್ಲಿದೆ, ಇದಕ್ಕಂತೂ ಬೇರೆ ಥರ ತಿಳಿಸಬೇಕಾಗುತ್ತದೆ.
ಬೋಳು ಮೇಕೆ ಹತ್ತಿರ ಬರುತ್ತಾನೆ. ಅದಕ್ಕೆ ಜೋರಾಗಿ ಮುಖಕ್ಕೆ ಹೊಡೆಯುತ್ತಾನೆ. ಇದು ಒಳ್ಳೆಯದಂತೂ ಮಾಡಿಲ್ಲ. ಮತ್ತೆ ಬೋಳು ಬಾವಿ ಒಳಗಡೆ ಹೋಗುತ್ತಾನೆ. ಮೊಸಳೆಯನ್ನು ಹಗ್ಗದಿಂದ ಕಟ್ಟುತ್ತಾನೆ. ಮತ್ತೆ ಹೊರಬಂದು ಹಗ್ಗವನ್ನು ಎಳೆಯಲು ಶುರು ಮಾಡುತ್ತಾನೆ.
ಸ್ವಲ್ಪ ಜೋರಾಗಿ ಹಗ್ಗವನ್ನು ಎಳೀ. ಹಾ ಹಾ, ಜೋರಾಗಿ ಹಾಕ್ತೀನಿ.
ಇಬ್ಬರು ಒಂದೇ ಸಾರಿ ಎಳೆಯುತ್ತಾರೆ. ಅದು ಮೊಸಳೆ ಬಾವಿಯಿಂದ ಹೊರಗೆ ಬರುತ್ತೆ. ಮೊಸಳೆಯನ್ನು ಬಾವಿಯಿಂದ ಹೊರತೆಗೆಯುವ ಕೆಲಸ ಆದ ಮೇಲೆ ಗೋಳು ಮತ್ತು ಬೋಳು ತುಂಬ ಖುಷಿಯಾಗಿರುತ್ತಾರೆ. ಆವಾಗ ಇಬ್ಬರಲ್ಲಿ ಮಾತಿನ ವಾದ ನಡೆಯುತ್ತೆ. ಈ ಇಬ್ಬರಲ್ಲಿ ಮೊಸಳೆಯನ್ನು ಕೊನೆಯದಾಗಿ ಯಾರು ಉಳಿಸಿದ್ದಾರೆ?
ಅರೆ ಯಾರ್, ಈ ಮೊಸಳೆ ನಾನು ಹಾಕಿದ ಕಟ್ಟಿಗೆಯಿಂದ ಹೊರಗೆ ಬಂದಿದೆ.
ನಾನು ಹಗ್ಗ ಕಟ್ಟಿದ್ದೀನಿ, ಆದ್ರಿಂದ ಹೊರಗೆ ಬಂದಿದೆ.
ಈ ತರಹ ಇಬ್ಬರಲ್ಲಿ ಒಬ್ಬರಿಗೊಬ್ಬರು ಒಪ್ಪಿಸಿಕೊಳ್ಳುವ ಪ್ರಯತ್ನ ನಡೆಯುತ್ತೆ. ತಮ್ಮ ಬುದ್ಧಿವಂತಿಕೆಯಿಂದ ಮೊಸಳೆ ಜೀವಂತ ಉಳಿದಿದೆ. ಇಬ್ಬರು ಇದರಲ್ಲಿ ಮಗ್ನರಾಗಿದ್ದರು. ಆವಾಗ ಮೊಸಳೆ ಅವಕಾಶ ನೋಡಿ ಅವರ ಮೇಲೆ ದಾಳಿ ಮಾಡಿತು. ಆ ಮೊಸಳೆ ಗೋಳುನನ್ನು ನುಂಗಿಬಿಟ್ಟಿತು. ಇದನ್ನು ನೋಡಿ ಬೋಳು ಓಡಲು ಶುರು ಮಾಡಿದ.
ಅರೆ, ನಾನ್ ತಾನೇ ಅದ್ರ ಜೀವ ಉಳಿಸಿದ್ದೀನಿ, ಮತ್ತೆ ಅದು ನನ್ನನ್ನು ಮುಗಿಸೋಕೆ ನೋಡ್ತಾ ಇದೆ. ಅನಿಸ್ತಾ ಇದೆ ಅದು ಬಾವಿಯಲ್ಲಿ ಬಿದ್ದಿದ್ರಿಂದ ಅದರ ಬುದ್ಧಿ ಖರಾಬಾಗಿದೆ ಅಂತ.
ಬೋಳು ಓಡಿ ಸ್ವಲ್ಪ ದೂರ ಹೋದ ಮೇಲೆ ಅವನಿಗೆ ಸೀಬೆ ಹಣ್ಣು ಗಿಡ ಕಾಣುತ್ತೆ. ಅವನು ಆ ಮರದ ಮೇಲೆ ಹತ್ತುತ್ತಾನೆ. ಮತ್ತೆ ಮೊಸಳೆ ಹೋಗಿ ಮರದ ಕೆಳಗೆ ಕುಳಿತು ಬಿಡುತ್ತೆ.
ಮೊಸಳೆ ಕೂಡ ಅಲ್ಲೇ ಕುಳಿತು ಬಿಟ್ಟಿದೆ, ಇಲ್ಲಿಂದ ಹೋಗೋ ಥರ ಕಾಣೋದಿಲ್ಲ.
ಈ ತರಹ ಬೋಳು ಮರದಲ್ಲಿರುವ ಸೀಬೆ ಹಣ್ಣು ತಿನ್ನುತ್ತಾ ಜೀವನ ಮಾಡುತ್ತಾನೆ.
ನಾನಂತೂ ಸಿಹಿ ನಿಂಬೆ ಹಣ್ಣಿನ ಸಂತೋಷ ತಗೊಂತಿದ್ದೀನಿ. ಆದ್ರೆ ಮೂರ್ಖ ಮೊಸಳೆ ಬಾಯಾರಿಕೆ ಹಸಿವಿನಿಂದ ಬಿದ್ದಿದೆ. ಆದ್ರೆ ಇದೇ ತರ ಆದ್ರೆ ಅದು ಒಂದು ದಿನದಲ್ಲಿ ಸತ್ತೋಗ್ಬಿಡುತ್ತೆ. ಆವಾಗ ನಾನು ಸಂತೋಷದಿಂದ ಇಲ್ಲಿಂದ ಹೋಗುತ್ತೇನೆ.
ಇದೇ ತರಹ ಸ್ವಲ್ಪ ದಿನ ಕಳೆದು ಹೋಗುತ್ತೆ.
ನನಗೆ ಅನಿಸ್ತಾ ಇದೆ ಅದು ಹೋಗಿದೆ ಅಂತ. ಅದರ ಶರೀರದಲ್ಲಿ ಪ್ರಾಣ ಇರುವುದಿಲ್ಲ. ಆದರೆ ನನ್ನ ಅನುಮಾನ ಹೇಗೆ ದೂರ ಮಾಡೋದು?
ಬೋಳು ಒಂದು ಸೀಬೆಹಣ್ಣು ಕಿತ್ತು ಮೊಸಳೆಗೆ ಹೊಡೆಯುತ್ತಾನೆ. ಆದರೆ ಮೊಸಳೆ ಅಲುಗಾಡಲಿಲ್ಲ. ಮತ್ತೆ ಒಂದು ಕೊಂಬೆ ತಗೊಂಡು ಹೊಡೆಯುತ್ತಾನೆ. ಅದು ಮತ್ತೆ ಅಲುಗಾಡಲಿಲ್ಲ.
ಈಗಂತೂ ಇದು ಸತ್ತು ಹೋಗಿದೆ. ಹೇಗೆ ಇಷ್ಟು ದಿನ ತನಕ ಹಸಿವಿನಿಂದ ಬಾಯಾರಿಕೆಯಿಂದ ಯಾರು ಜೀವಂತವಾಗಿರುತ್ತಾರೆ? ಆದರೆ ಕೆಳಗೆ ಇಳಿಯೋದಕ್ಕೆ ಮುಂಚೆ ಒಂದು ಸಾರಿ ಇದನ್ನು ಪರೀಕ್ಷೆ ತೆಗೆದುಕೊಳ್ಳಬೇಕಾಗುತ್ತೆ. ಇದು ಜೀವಂತವಾಗಿದೆಯೇ ಅಥವಾ ಸತ್ತು ಹೋಗಿದೆಯೇ? ಅದಕ್ಕಾಗಿ ಏನು ಉಪಾಯ ಮಾಡ್ಬೋದು?
ಆಗ ಮರದ ಮೇಲೆ ಒಂದು ಕಾಗೆ ಬರುತ್ತೆ.
ಅರೆ ಪಕ್ಷಿರಾಜ್, ನನಗೆ ನಿನ್ನ ಸಹಾಯ ಬೇಕಾಗಿದೆ.
ಮೈ ಬಲ, ನಾನು ನಿನಗೆ ಏನು ಸಹಾಯ ಮಾಡೋಕ್ಕಾಗುತ್ತೆ?
ಕೆಳಗೆ ಒಂದು ಮೊಸಳೆ ಕುಂತಿದೆ, ನನಗೆ ಅದು ಗೊತ್ತಾಗಬೇಕು, ಅದು ಬದುಕಿದೆಯಾ ಇಲ್ಲ ಸತ್ತಿದೆಯಾ? ಅದಕ್ಕಾಗಿ ನೀನು ಅದರ ಮೇಲೆ ಹೋಗಿ ಕೂತು ನಿನ್ನ ಕೊಕ್ಕೆಯಿಂದ ಅದರ ಮೇಲೆ ಕುಕ್ಕು.
ಆಯಿತು.
ಕಾಗೆ ಬೋಳು ಹೇಳಿದ ಪ್ರಕಾರ ಮೊಸಳೆ ಮೇಲೆ ಕುಳಿತು ಬಿಡುತ್ತೆ. ಮತ್ತೆ ಅದರ ಮೇಲೆ ಕೊಕ್ಕೆಯಿಂದ ಕುಕ್ಕುತ್ತೆ.
ಅರೆ, ಇಷ್ಟು ಜೋರಾಗಿ ಕುಕ್ಕುತ್ತಿದ್ದೇನೆ, ಮತ್ತೆ ಈ ಸಾರಿ ಹಾನಿಯಾಗುತ್ತಿಲ್ಲ. ಇದರ ಅರ್ಥ ಪ್ರಾಣ ಒಳಗಿನಿಂದ ಹೋಗಿರಬಹುದು.
ಕಾಗೆ ಈ ಮಾತು ಬೋಳುಗೆ ಹೇಳಿ ಹೋಗುತ್ತೆ.
ನನಗೆ ಹೊಡೆಯಲು ಬಂದಿದೆ, ಖುದ್ದಾಗಿ ಸತ್ತಿದೆ ಅಮಾಯಕ.
ಬೋಳು ಮರದಿಂದ ಕೆಳಗೆ ಇಳಿಯುತ್ತಾನೆ. ಮತ್ತೆ ಭಯವಿಲ್ಲದೆ ಹೋಗ್ತಾ ಇರ್ತಾನೆ. ಆಗ ಮೊಸಳೆ ಅವನ ಹಿಂದೆ ಬೀಳುತ್ತೆ.
ಅರೆ, ಇದಂತೂ ಮತ್ತೆ ಜೀವಂತವಾಗಿದೆ. ಅರೆ ಕಾಪಾಡಿ, ಯಾರಾದರೂ ಕಾಪಾಡಿ.
ಸ್ವಲ್ಪ ದೂರ ಬಂದ ನಂತರ ಮೊಸಳೆ ಅದನ್ನು ಕೆಳಗೆ ಬೀಳಿಸುತ್ತೆ.
ಅರೆ, ನಾನು ನಿನ್ನ ಪ್ರಾಣ ಉಳಿಸಿದ್ದೀನಿ, ನನ್ನನ್ನು ಬಿಟ್ಟು ಬಿಡು, ಬಿಡು ಬಿಡು, ಆ ಆ ಆ.
ಅದೇ ತರಹ ಮೊಸಳೆ ಬೋಳುನ ನುಂಗಿಬಿಡುತ್ತೆ ಮತ್ತು ಅಲ್ಲಿಂದ ಹೋಗುತ್ತೆ. ಗೆಳೆಯರೇ, ಈ ಕಥೆಯಿಂದ ನಮಗೆ ಈ ಶಿಕ್ಷೆ ಸಿಗುತ್ತೆ. ಎಲ್ಲ ಜಾಗದಲ್ಲಿ ನಮ್ಮ ಬುದ್ಧಿಯಂತೂ ತೋರಿಸಬಾರದು. ನಾವು ಬೇರೆಯವರ ಮಾತನ್ನೂ ಕೇಳಬೇಕಾಗುತ್ತೆ.
ಒಂದು ವೇಳೆ ನಿಮಗೆ ನಮ್ಮ ವಿಡಿಯೋಸ್ ಇಷ್ಟವಾಗ್ತಾ ಇದ್ದರೆ ಇದಕ್ಕೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಮ್ಮ ಕಾರ್ಟೂನ್ ಶೋ ಮೊಟ್ಟ ಮೊದಲಿಗೆ ನೋಡುವುದಕ್ಕೆ ಬೆಲ್ ಐಕಾನ್ ಪ್ರೆಸ್ ಮಾಡುವುದು ಮರೆಯಬೇಡಿ.